ಸರ್, ಇನ್ನೊಂದು ಪ್ರಶ್ನೆ ನಿಮ್ಮ ಈ ಪುಸ್ತಕಗಳ ಬಗ್ಗೆ. ಏನು ಅಂತಂದರೆ, ನಾನು ನಾನಿರ್ಬೋದು ಅಥವಾ ನನ್ನ ಸ್ನೇಹಿತರಿರ್ಬೋದು ಅಥವಾ ನಾವು ಓದ್ಕೊಂಡು ಬಂದ ಲೇಖಕರಿರ್ಬೋದು, ಎಲ್ಲರೂ ನಾವಂತೂ ಅದೇ ಲಂಕೇಶು, ಅದೇ ತೇಜಸ್ವಿ, ಅದೇ ಅನಂತಮೂರ್ತಿ, ಅದೇ ಅಂತ ಓದ್ಕೊಂಡು ಬರ್ತಾನೆ ಇದ್ದೀವಿ. ನಮಗೆ ಸೂಚಿಸಲಾದ ಪುಸ್ತಕಗಳು ಅಷ್ಟೇ ಅದೇ ಅದೇ ಆಗಿತ್ತು. ಎಲ್ಲರೂ ಒಂದು ರೀಡಿಂಗ್, ಗ್ರ್ಯಾಂಡ್ ರೀಡಿಂಗ್ ಪ್ಯಾಟರ್ನಲ್ಲಿ ಕುತ್ಕೊಂಡಿದ್ದಾರೆ. ನಿಮ್ಮನೆಗೆ ಹೋದ್ಸರಿ ಬಂದಾಗ ಕೂಡ ನಾನು ಇಲ್ಲಿ ಪುಸ್ತಕಗಳು ನೋಡಿದ್ದೆ. ಇಲ್ಲಂತೂ ನಾನು ನಾನು ನನಗೆ ನಾನು ಮುಂಚೆ ನೋಡಿದ ಯಾವ ಪುಸ್ತಕನೂ ಇಲ್ಲ ಇಲ್ಲಿ, ಎಲ್ಲ ಬೇರೆ. ನಿಮ್ಮ ನೀವು ಬೇರೆ ಬೇರೆ ಕಡೆ ಇದ್ರಿ, ಪತ್ರಕರ್ತರಾಗಿದ್ರಿ, ಯು ಎಸ್ ಅಲ್ಲಿ ಇದ್ರಿ, ಅಕಾಡೆಮಿಕ್ ರೀಡಿಂಗ್ ಮಾಡ್ತಿದ್ರಿ. ನಿಮ್ಮ ಈ ಓದಿನ ಪ್ಯಾಟರ್ನ್, ಈ ಪುಸ್ತಕಗಳ ಪ್ಯಾಟರ್ನ್ ಹೇಗೆ ಬೆಳೀತಾ ಹೋಯ್ತು, ಅದರ ಅದು ರೂಪುಗೊಂಡ ಕ್ರಮ ಏನು? How did you
ಇದು ನನ್ನ ಸಬ್ಜೆಕ್ಟೇ ಬೇರೆ ಐತಪ್ಪ. ನಾನು ಇಂಗ್ಲೀಷ್ ಲಿಟ್ರೇಚರ್ ಎಮ್ ಎ ಮಾಡಿದೆ. ಇಂಗ್ಲೀಷ್ಲೇ ಎಮ್ ಎ ಮಾಡಿದ ಮೇಲೆ ನಾನು ಮಿಕ್ಕ ಸೋಕಾಲ್ಡ್ ರಿಸರ್ಚ್ ಮಾಡಿದೆ. ನನಗೂ ಪಿ ಎಚ್ ಡಿ ಇದೆ. ನಾನು ಡಾ ಅಂತ ಬರೆಯೋಲ್ಲ, ನಾನು ಕನ್ನಡದಲ್ಲಿ ಡಾ ಇದೆಯಲ್ಲ. ಸೊ ನನ್ನ ಓದು ಹ್ಯಾಸ್ ಆಲ್ವೇಸ್ ಬೀನ್ ವೆರಿ ಹೇಳಿ ಹೇಳಿ ತಿಕ್ಕಲ್ತನ. Basically one word that explains me, descri describes me, ಒಂದು ಶಬ್ದ ನನ್ನ ವ್ಯಕ್ತಿನ ನಿರೂಪಿಸಬೇಕಾದ್ರೆ ತಿಕ್ಕಲ. That the one word is most accurately reflects me. ಅದು ಯಾವುದು ಲಂಗಿಲ್ಲ, ಲಗಾಮಿಲ್ಲ, ರೀತಿ ಇಲ್ಲ, ರಿವಾಜಿಲ್ಲ, ನಿಯಮ ಇಲ್ಲ, ಏನೂ ಇಲ್ಲ. ಅವನು ಯಾವುದಕ್ಕೂ ಅಳವಡಿಸ್ಕೊಳ್ಳೋದು, ಅವನು ಏನೋ ಒಂದು ಅವನು ಪಡ್ಕೊನು ಅದು ಆಗಿದೆ. ಅದೇನಾಗುತ್ತೆ, because my my character is like that. ಓದ್ತೀನಿ, ಬಟ್ it's nothing unique. ಎಲ್ಲರೂ ಹಂಗೆ ಇದ್ದಾರೆ. ಎಲ್ಲ ಮನುಷ್ಯರು ಒಂದು ತಿಕ್ಕಲ್ತನ ಇದ್ದೇ ಇರುತ್ತೆ ಅವ್ರಿಗೆ. ಕೆಲವರಲ್ಲಿ ಅಷ್ಟು ಸ್ಪಷ್ಟ ಇರೋಲ್ಲ, ಕೆಲವರು ಅದೇನೋ ಒಂದು ಲೋಪ ಅಂದ್ಕೊಂಡು ಮುಚ್ಚಿಟ್ಕೊಳ್ತಾರೆ. ಹಂಗೇನಿಲ್ಲ, ಇದೆ. ಓದ್ ಬಗ್ಗೆ ಫಸ್ಟ್ ನಾನು ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಇವ್ರು ಕೇಳಿದ್ರು ಒಂದು ಸತಿ ಇಂಟರ್ವ್ಯೂನಲ್ಲಿ, ಈ ಡಿಕ್ಷನರಿ ಯಾಕೆ ಎಷ್ಟು ನಿಮ್ಮಲ್ಲಿದೆ ಅಂತ. ಇದೆಲ್ಲ ಡಿಕ್ಷನರಿಗಳಲ್ಲಿ, ಇದೆಲ್ಲ ಡಿಕ್ಷನರಿಗಳಲ್ಲಿ ಎಷ್ಟು ಡಿಕ್ಷನರಿ ಯಾಕೆ ಇಲ್ಲಿ?
ಕುಕಿಂಗ್ ಬಗ್ಗೆ ಒಂದು ಡಿಕ್ಷನರಿ ಇದೆ ನೋಡಿದ್ದೆ ನಾನು.
ಹಾಂ, ಇದೆ ಖುಷಿ ಇಲ್ಲ, ಡಿಕ್ಷನರಿ ಇಲ್ಲ ಅದು.
ಕುಕಿಂಗ್ ಡಿಕ್ಷನರಿ ಒಂದಿದೆ
It's book, food food dictionary food ಅಂತ, Achaya's book, wonderful book.
ಡಿಕ್ಷನರಿ.
So ನನಗೆ ಆಸಕ್ತಿ ಇದೆ ಅದು ಓದಬೇಕು ಅಂತ. ಊಟ ಮಾಡುವಾಗ ಅದಕ್ಕಿಂತ ಜಾ ಒಳ್ಳೆ which is the better book to read than book about food. Dining ಟೇಬಲ್ನಲ್ಲಿ ಆ ಒಂದು ಪುಸ್ತಕ ಇದೆ, ಎರಡಿದೆ ಪುಸ್ತಕ, ಅಚಯಾಸ್ ಎರಡು ಪುಸ್ತಕ ಇದೆ. ಒಂದು historical dictionary of Indian food, historical companion to Indian food ಅಂತ ಎರಡು ಇದೆ. ಇದು ಕನ್ನಡದವರು, Karnataka has been the unique historian of Indian food. Karnataka ಕನ್ನಡದಲ್ಲೇ ಆಗಿದೆ. ಸೂಪಶಾಸ್ತ್ರ ಅಂತಂದು ಬಂಗಾರಸ ಅಂತ ಒಬ್ಬರಿದ್ದರು, ಅವರೆಲ್ಲ ಬರೆದಾರೆ. ಅದು ಎಷ್ಟು ಚೆನ್ನಾಗಿ ಬರೆದಾರೆ ಅಂತವಲ್ಲ, ಅದು ಎಷ್ಟು ಅವ್ರಿಗೆ ರಸಿಕತನ ಎಷ್ಟು ಅವರಲ್ಲಿತ್ತು. ಮೊನ್ನೆ ಇದಕ್ಕಿದ್ದ ನಾನೊಂದು ಯಾರೋ ಕೇಳ್ತಾ ಇದ್ದೆ, ಮರಾಠಿ ಮಗು ಅಂತಂದ್ರೆ ನಮ್ಮಲ್ಲಿ, ಅದು ಇಂಗ್ಲೀಷ್ನಲ್ಲಿ ಏನಂತ ನನಗೆ ಗೊತ್ತಾಗಲ್ಲ ಅದು. ಸಿ ಇದು ಗೊತ್ತು ನಮಗೆ, ಸಿನಮನ್ ಗೊತ್ತು ಏನು, ಬಟ್ ಮರಾಠಿ ಮೊಗ್ಗು ಏನು? ಅದೆರಡು part of one particular masala, ಚಕ್ಕೆ ಮರಾಠಿ ಮೊಗ್ಗು. ಅದು ಯಾಕೆ ಬಂತು ಮರಾಠಿ ಮೊಗ್ಗು ಅನ್ನೋದು ಗೊತ್ತಿಲ್ಲ. ಅದು ಆ್ಯಕ್ಚುಲಿ ಇಂಗ್ಲೀಷ್ is called ಕೇಪರ್ಸ್. ನಾನು ರಾಮಕೃಷ್ಣ ಅವ್ರನ್ನ ಕೇಳಿದೆ, ಅವ್ರಿಗೆ ಗೊತ್ತಿರಲಿಲ್ಲ. ಆಮೇಲೆ ಅವ್ರು ಯಾರೋ ಅವ್ರ ಪರಿಚಯದವ್ರನ್ನ ಅಗ್ರಿಕಲ್ಚರ್ ಯೂನಿವರ್ಸಿಟಿ ಮಾತಾಡಿ ಅವ್ರು ಹೇಳಿದ್ರು, ಅವಾಗ ನಮಗೆ ಎಸ್ ಕೇಪರ್ಸ್ ಇಟ್ಟು ಕೇಪರ್ಸ್ ಅಂತ, ಅಲ್ಲಿಂದ ಕೇಪರ್ಸ್ ಅಂತ ಒಂದು ಸ್ಪೈಸ್ ಅದು. ಸೊ ಅದು ಒಂದು ಜಾಪತ್ರೆ ಫಾರ್ ಇನ್ಸ್ಟೆನ್ಸ್, ಎಂಥ ಒಳ್ಳೇದು, ಕಷಾಯಕ್ಕೆ ಒಳ್ಳೇದಾಗಿರುತ್ತೆ ಅದು, ಭಾಳ ಇರುತ್ತೆ ಅಂದರೆ ಅಲ್ಲಿ. ಸೊ ಅದನ್ನು ಓದೋಕ್ಕೆ ಇಷ್ಟ. ಅಂಥ ರುಚಿ ರುಚಿಯಾದ ಊಟ ಮಾಡೋದಕ್ಕೆ ನನಗೆ ಆಪರ್ಚುನಿಟಿ ಇಲ್ಲವೇ ಇಲ್ಲ. ಸೊ ಪುಸ್ತಕ ಹೋಗಿ ವೈಕೇರಿಯಸ್ ಎಂಜಾಯ್ ಎಂಜಾಯ್ ಮಾಡ್ತಾರೆ, like you know reading about sex life other people ಅಷ್ಟೇ
ಸರ್, ನೀವು ಈ ಇದಕ್ಕಿಂತ ಮುಂಚೆ ಕೂಡ ಒಂದು ಮಾತು ಹೇಳಿದ್ರಿ, ಏನಂದ್ರೆ ನೀವು ನಿಮಗೆ ಯಾವಾಗಲೂ ಕರ್ನಾಟಕ ಬಿಟ್ಟು ಹೋಗ್ಬಿಡ್ಬೇಕು ಅಂತಿತ್ತು, ಯಾಕಂದ್ರೆ ಇಲ್ಲಿ ತುಂಬಾ ಕಾಸ್ಟಿಸಮ್ ಇದೆ ಅಂತ ಒಂದು ಒಂದು ಕಡೆ ಹೇಳಿದ್ರಿ. ಅದೇ ಸಂದರ್ಭದಲ್ಲಿ ನೀವು ಇನ್ನೊಂದು ಮಾತನ್ನು ಏನು ಹೇಳಿದ್ರಿ ಅಂದ್ರೆ, ಇಲ್ಲೇ ಕೋಲಾರದಲ್ಲಿ ಒಂದೇ ಕಾಂಪೌಂಡ್ ಒಳಗೆ ಉರ್ದು ಶಾಲೆ, ಇಂಗ್ಲೀಷ್ ಮೇಷ್ಟ್ರು, ತಮಿಳ್ ಮಾತಾಡುವ ಜನ, ತೆಲುಗರು ಎಲ್ಲರೂ ಇದ್ರು ಅಂತ.
ಅಂದ್ಕೊಂಡಿದ್ದೆ ನಾನು.
ಆದರೆ ಈಗ ಪರಿಸ್ಥಿತಿ ಪೂರ್ತಿ ಉಲ್ಟಾನೇ ಆಗ್ತಾ ಇದೆ. ಎಲ್ಲ ಕಡೆ ಒಂದು ರೀತಿಯ ಛಿದ್ರತೆ, ಡಿವಿಷನ್ಸ್ ಕಾಣ್ತಾ ಇದೆ. ಆದರೆ ಇದ್ರ ಬಗ್ಗೆ ಇದು ಈ ಆತಂಕ, ಇದೊಂದು ದೊಡ್ಡ ಆತಂಕ ಅಂತ ಎಲ್ಲರಿಗೂ ಗೊತ್ತಿದೆ, ಇದೊಂದು ಕಾಲ್ಡ್ ಸೋ ಕಾಲ್ಡ್ ಆತಂಕ ಥರ ಎಲ್ಲರಿಗೂ ಕಾಣ್ತಾನೂ ಇದೆ. ಆದರೆ ಇದನ್ನ ಎದುರಿಸುವ ಉಪಕರಣಗಳು, ಕ್ರಮ ಇದನ್ನ ನಾವು ರೂಪಿಸ್ಕೊಳ್ತಾನೂ ಇಲ್ಲ, ಮತ್ತು ಇದೊಂದು ದೊಡ್ಡ ಸಮಸ್ಯೆ ಅಂತ ಗುರುತಿಸ್ತಾನೂ ಇಲ್ಲ. ಇದು ಇದ್ರ ಬಗ್ಗೆ ಏನು ಅನ್ಸುತ್ತೆ ನಿಮಗೆ?
You see, one as I said, you know partition is a, ನಾವು ಅಂದ್ಕೊಳ್ತೀವಿ ಒಳ ಹಳೇದು, it it's just memory, it not relevant ಅಂತ. ಬಟ್ ನನಗೆ ಈಗಲೂ ನನಗೆ ಅರ್ಥ ಆಗ್ತದೆ ಇವಾಗ, ಅದು ಭಾಳ ರೆಲೆವೆನ್ಸ್ ಇದೆ ಈಗಲೂ. ಯಾಕೆಂದರೆ ನಮ್ಮ ದೇಶದ ಒಂದು ಭಾಗ ಯಾವುದೋ ಬೇರೆ ಕಾರಣಗಳಿಗೆ ಅವರು ಈ ಮೆಜಾರಿಟಿ ಕಮ್ಯುನಿಟಿ ಜೊತೆಗೆ ನಾವು ಇರೋದಕ್ಕೆ ನಮ್ಗೆ ಸಾಧ್ಯವಿಲ್ಲ ಡಿಸೈಡ್ ಮಾಡಿ they sought and got separate country. British ಮಾಡಿರ್ಬೋದು, ಅದೇನೋ ಗೊತ್ತಿಲ್ಲ, ಏನು ಎಷ್ಟೋ ಇದು ನೆರೆಟಿವ್ಸ್ ಇದೆ ಆ ಬಗ್ಗೆ, ಪಾರ್ಟಿಷನ್ ಬಗ್ಗೆ. ಎಲ್ಲ ನಿಜ ಇರ್ಬೋದು, ಎಲ್ಲ ಸುಳ್ಳಿರ್ಬೋದು, ಎಲ್ಲ ಅರ್ಥ ಸತ್ಯ ಅರ್ಥ ನಿಜ ಇರ್ಬೋದು, ಗೊತ್ತಿಲ್ಲ. ಬಟ್ ಈವಾಗ ಎಪ್ಪತ್ತು ವರ್ಷ ಆದಮೇಲೂ ಆ issues even now they have not disappeared. ಅದೇ ನನಗೆ ದೊಡ್ಡ ಆಶ್ಚರ್ಯ ಆಗಿದೆ ಅದು. ಬಟ್ ಎಪ್ಪತ್ತು ವರ್ಷ in the history of a community, history of a country is very little small, it speck of a moment. But for instance ಇವಾಗ ಒಂದು ಸಾಧ್ಯ ವಿರುದ್ಧ ಇರಬಾರ್ದಾಗಿತ್ತು, ಆ ಜನರೇಷನ್ ಜನ ತಿಳ್ಕೊಂಬಿಟ್ಟಿದ್ದಾರೆ ಇವಾಗ. ನಾನು ಚಿಕ್ಕವನ ಇದ್ದಾಗ partition had not happened. I was born in pre independence India, ಮೂವತ್ತಾರನೇ ಇಸ್ವಿ ಹುಟ್ಟಿದ್ದು ನಾನು.
ಪಾರ್ಟಿಷನ್ ಆಗ ನನಗೆ ಹನ್ನೆರಡು ಹನ್ನೊಂದು ಹನ್ನೆರಡು ವರ್ಷ ನನಗೆ ಅವಾಗ ಜ್ಞಾಪಕ ಚೆನ್ನಾಗಿ ಜ್ಞಾಪಕ ಇದೆ ನನಗೆ. ಇಲ್ಲಿ ನಾವಿರೋ ಜಾಗ ಎಲ್ಲ ಇಲ್ಲಿ ಭಾಳ ಮುಸಲ್ಮಾನರಿದ್ದಾರೆ ಈ ಕಡೆ ಎಲ್ಲ, ಇನ್ನು ಪೂರ್ವಕ್ಕೆಲ್ಲ ಬರೀ ಮುಸಲ್ಮಾನರು. ಸ್ವಲ್ಪ ಸ್ವಲ್ಪ ಇತ್ತು, ಗೊತ್ತಾಗಿತ್ತು ನಮಗೆ. ಬಟ್ ಆಲ್ಸೋ ಫ್ರೀಡಮ್ ಮೂಮೆಂಟ್ ಇತ್ತು. ಆ ಫ್ರೀಡಮ್ ಮೂಮೆಂಟ್ನಲ್ಲಿ ಎಷ್ಟು ಮಂದಿ ಮುಸಲ್ಮಾನರು ಸೇರಿದ್ರು, ಎಷ್ಟು ಮಂದಿ ಮುಸಲ್ಮಾನರು ಸೇರಿಲ್ಲ, ಆರ್ ಎಸ್ ಎಸ್ ಇತ್ತು ಅವಾಗ ಇಲ್ಲಿ. ಇದೆಲ್ಲ ಸೇರಿಸ್ಕೊಂಡು ಒಂದು ರೀತಿ ವೇಗ್ಲಿ ಇದೆಲ್ಲ I have written this book. So ಇವಾಗ ಅದು ರೆಲೆವೆಂಟ್ ಆಗಿರಬೇಕಾಗಿಲ್ಲ. ಆ್ಯಂಡ್ ನನ್ನ ಪ್ರಕಾರ ಇಷ್ಟು ಬೆಳವಣಿಗೆ ಆಗಿದೆ ಇವಾಗ, ಹೊಸ ಮೆಥಡ್ಸ್ ಆಫ್ ಪ್ರೊಡಕ್ಷನ್ ಬಂದಿದೆ. Even Marxist categories of production and surplus and profit, ಅದೇ it is become slightly irrelevant ಇವಾಗ. Because ಹೊಸ ರೀತಿ ಪ್ರೊಡಕ್ಷನ್ ಸಿಸ್ಟಮ್ಸ್ ಇದೆಯಲ್ಲ ಅಲ್ಲಿ, ಅದು ಹಳೆ ಕ್ಯಾಟಗರೀಸು ಈಗ ಈಗಲೂ ಅದು ಔಚಿತ್ಯ ಇದೆಯಾ ನನಗೆ ಸ್ವಲ್ಪ ಅನುಮಾನ ಆಗ್ತಾ ಇದೆ ಇವಾಗ. ಅನುಮಾನ ಇಲ್ಲ, in theory no, I am I am convinced that these categories are still very relevant and they operate. But ಇವಾಗ there is you know jobless growth ಅಂತ ಒಂದು ಐಡಿಯಾ ಬಂದಿದೆ ಇವಾಗ. ಜಾಬ್ಲೆಸ್ ಗ್ರೋತ್ ಇದು ಸಂಭವನ ಇದು? ಬಟ್ ಜನ ಸೀರಿಯಸ್ಲಿ ಹೇಳ್ತಾರೆ ಸಂಭವ ಇದು. ಅದಕ್ಕೆ ಯಾಕೆ, ಹೇಗೆ ಹೇಗೆ how can economy economy grow without jobs? ಬೇಡ. How can wealth be generated without production? ಹೇಳ್ತಾರೆ, give the example of computerised world, this wireless world or whatever you call it. ಯಾಕೆ ಅಗತ್ಯ ಇಲ್ಲ ಇವಾಗ. ಸೊ ಈ ಪರಿಸ್ಥಿತಿನಲ್ಲಿ ಈ ಹಳೆಯ ಅನಿಮಾಸಿಟೀಸ್ ಯಾಕೆ ಇನ್ನೂ ಮಾಯ ಆಗಿಲ್ಲ? ಎಸ್ಪೆಷಲಿ ಅವರೆಲ್ಲ ಸತ್ತೋಗ್ಬಿಟ್ಟಿದ್ದಾರೆ ಇವಾಗ. ಆ ಸಮಯದ ಪಾಲಿಟಿಕ್ಸಲ್ಲಿ ಭಾಗವಹಿಸಿದವರು, ಆ ಸಮಯದ ರಾಜನೀತಿಯಲ್ಲಿ ಕಮ್ಯುನಲ್ ಪಾಲಿಟಿಕ್ಸ್ ಹೇಳಿ ಅದು ಯಾವ್ದಾದ್ರು ಹೇಳಿ, ಆ ಜನರೇಷನ್ ಇಲ್ಲ, ತೀರ್ಕೊಂಡ್ಬಿಟ್ಟಿದ್ದಾರೆ ಇವರು. ಆದರೆ they are being reinvented again. ಈಗ ಫಾರ್ ಇನ್ಸ್ಟೆನ್ಸ್, ನಾವು ನಾವು ಚಿಕ್ಕವರಾಗಿದ್ದಾಗ hardly very few people of my class, and that includes both Hindus and Muslims, both Brahmins and non Brahmins, will go abroad. ಐಡಿಯಾನೇ ಇಲ್ಲ ಅದು, ಏನೋ ಒಂದು ಕನಸಿನ ರಾಜ್ಯ ಅಷ್ಟೇ ಅದು. ಈಗ so many people go. West Asia, for instance, it has radicalised, it has in a sense changed the whole uh, socio economic situation, society of Muslim society in uh, India. ಎಷ್ಟು ಲಕ್ಷಾಂತರ ಕೋಟ್ಯಾಂತರ ಮಂದಿ ಹೋಗಿ ಹೊಸ ಪರಿಸ್ಥಿತಿಯಲ್ಲಿ ಹೊಸ ಕೆಲಸ ಮಾಡಿ ಹೊಸ ಅನುಭವಗಳನ್ನು ಅನುಭವಿಸಿ ಬಂದಿದ್ದಾರೆ. ಆ್ಯಂಡ್ ಇಲ್ಲೇ ನೋಡ್ತೀನಿ, ಈ ಕಡೆ ಹೋದರೆ ಎಷ್ಟು ಮನೆಗಳಾಗಿದೆ, ಹೊಸ ಹೊಸ ಮನೆಗಳು, ಹಳೆ ಕಾಲದ ಮನೆಗಳಲ್ಲ ಇವಾಗೆಲ್ಲ, ಅಂತಸ್ತಿನ ಮನೆಗಳು, ದೊಡ್ಡ ದೊಡ್ಡ ಮನೆಗಳು ಕಟ್ಕೊಂಡಿದ್ದಾರೆ ಅದೇ ಜಾಗದಲ್ಲಿ. They not left that place. But at the same time, the so called exposure to the new world, new technology, new ಅದನ್ನು ನಮ್ಮ ಹಳೆ ಕೆಲವು ಚಿಂತಾಧಾರೆ ದುರ್ಬಲ ಮಾಡಿದೆ ಅದು. ಆ ಕಾಂಟ್ರಡಿಕ್ಷನ್ ಏನು ಅಂತ ನನಗೆ ಇನ್ನೂ ಅರ್ಥ ಆಗಿಲ್ಲ. Same with Hindus also.
ಇವಾಗ ವೈ is it ನಮ್ಮ ಎಷ್ಟು ಜನ ಇಲ್ಲ I I T ಮಾಡಿದ್ದಾರೆ, ಎಲ್ಲರೂ I I ಟಿಗೆ ಹೋಗಿದ್ದಾರೆ. Parrikar, Goa chief minister, is I I T product. ಏನು it doesn't matter. ಅವ್ನು ಇವನ್ ಅದರ್ ಫೆಲೋ ಯಾರಿಗೋ this I think Uttarakhand man, ಅವನು I I T product ಅಂತ ಕಾಣುತ್ತವನು. ಹಾಂ, ಸೊ ಇದು ಒಂದು ರೀತಿ ನಾವು ಅನ್ಕೊಳ್ತಾ ಇದ್ವಿ, exposure to science, higher education, you know, exposure to other kinds of influences outside the framework of R S S ಮನುಷ್ಯನ ಬದಲಾ ಬದಲ ಬದಲಾವಣೆ ಮಾಡೇ ಮಾಡುತ್ತೆ ಅಂತ. ನನ್ನ ಪ ನನ್ನ ಪಕ್ಕ ವ್ಯಕ್ತಿಗತ ಅನುಭವದ ಪ್ರಕಾರ ನನ್ನ ನನ್ನ ಪರಿವರ್ತನೆ ಆಗಿದೆ. ಇವಾಗ ಆ ರೀತಿ ಇಲ್ಲ ನಾನು, because of my exposure to English literature. But ಇವಾಗ ಅದು it's not necessary, it will not necessarily happen ಅಂತ. To put it in that old technical term, see, exposure to ಇದು is a necessary condition for modernisation, but not sufficient condition. So what is modernisation? Modernisation ಅಂತ ಗ್ಲಿಬಾಗಿ ಹೇಳ್ಬಿಟ್ಟೆ ನಾನು. ಏನು ಮಾಡರ್ನೈಸೇಷನ್ ಅಂದರೆ? ಕಂಪ್ಯೂಟರ್ ಓದಿದ್ರೆ ಮಾಡರ್ನೈಸೇಷನ್ ಆಗ್ತಾರ? ಟಿ ವಿ ಎಲ್ಲ ಮಾಡಿದ್ರೆ ಮಾಡರ್ನೈಸ್ ಆಗ್ತಾರೆ? ಇಂಗ್ಲೀಷ್ ಓದಿದ್ರೆ ಮಾಡರ್ನೈಸೇಷನ್ ಆಗ್ತಾರ? They are not necessary modern. Parrikar ಅವನು ಇಷ್ಟು ಸೊಫಿಸ್ಟಿಕೇಟೆಡ್ ಪರ್ಸನ್, ನನಗೆ ಗೊತ್ತು, ಅವ್ರ ಬಗ್ಗೆ ನನಗೆ ಭಾಳ ಅಭಿಜ್ಞತೆ ಇದೆ. ಅವ್ರನ್ನ ಪರ್ಸನಲ್ಲೇ ಗೊತ್ತಿಲ್ಲ, ಬಟ್ ಅವ್ರ ಸ್ನೇಹಿತರ ಬಗ್ಗೆ ಭಾಳ ಚೆನ್ನಾಗಿ ಚೆನ್ನಾಗಿ ಗೊತ್ತು. ಅವ್ರು is not conventionally R S S type, but fundamentally is R S S type. ಎರಡು ಡಿಫ್ರೆನ್ಸಸ್ ಇದೆ ಇವಾಗ. Conventional R S S type ಅಂದರೆ ಅದು ಗೊತ್ತು, ಸಂಘ ಹೋಗ್ತಾನೆ, ನಮಸ್ತೆ ಸದಾವಸಲೆ ಹೇಳ್ತಾನೆ ಯಾವಾಗಲೂ. ಹಾಂ, ಅವರು ಏನೋ ಇರುತ್ತೆ ನಮ್ಮಲ್ಲಿ ಕೆಲವು ಐಡಿಯಾಸು. ಬಟ್ ಅದಕ್ಕಿಂತ ಬಿಯಾಂಡ್ ಇವಾಗ ವೆಸ್ಟರ್ನ್ ಇದ್ದಾರೆ. Why is it that so many N R Is, they are all Americans for God sake, but they hundred percent Sangh Parivar people ಇವಾಗ. ಸೊ ಅದು ಹೇಗೆ, how how do understand this phenomena? They are not even ಬಿಡಿ ಇಂಡಿಯಾ. ಇಷ್ಟೆಲ್ಲ ಹೇಳ್ತಾರೆ ಇಂಡಿಯಾ ಬಗ್ಗೆ, they will never come to India. For instance, this Srinivas Kuchibhotla, what it is, that fellow fellow got killed, poor fellow in Kansas. ಅವನ ಹೆಂಡತಿ, she said, no, I am going to go back and fight, because okay, she lost husband, ಭಾಳ ಟ್ರಾಜಿಡಿ ಆಗಿದೆ, ಸಂವೇದನೆ ಇದೆ ನನಗೆ, ಬಟ್ ಆಕೆ ಆಲ್ಸೋ ಅರ್ಥ ಆಗಿದೆ. But the opportunities available to her and her child in this world, ಅಲ್ಲಿ ಎಷ್ಟೋ ಮಟ್ಟಿಗೆ she might be she might think, other might others might think that she is alien, she is second class citizens. ಅಲ್ಲೇ ತನಗೆ ಭವಿಷ್ಯ ಇದೆ ಅಂತ ಅರ್ಥ ಆಗಿದೆ. ಗಂಡ ಹೋಗ್ಬಿಟ್ಟಿದ್ದಾರೆ, ಆದರೂ she is not because she wants to, I don't know, but she no no plans to come back.
You you follow what I'm saying? ಇದು ಹೇಗೆ ಅರ್ಥ ಮಾಡ್ಕೊಳ್ಳೋದು? ಸೊ ನಮ್ಮಲ್ಲಿ ಇವಾಗ ಫಾರ್ ಇನ್ಸ್ಟೆನ್ಸ್ Hindutva, to come back to my main point, ಇವಾಗ ನನಗಿನ್ನೂ ಅರ್ಥ ಆಗಿಲ್ಲ. ನಾವು in fact sometimes I think that ನಮ್ಮ ಜನಕ್ಕೂ ಇನ್ನೂ ಪೂರ್ತಿ ಅರ್ಥ ಆಗಿಲ್ಲ ಅದರ ಅದರ ಪವರ್, ಅದರ ಅಪೀಲ್ ಆ್ಯಂಡ್ ಅದರ ಥ್ರೆಟ್, ಮೋರ್ ಇಂಪಾರ್ಟೆಂಟ್ ಥ್ರೆಟ್. ಅದು ಎಷ್ಟು ಡೇಂಜರ್ ಇದೆ, ಅದು ಅದು ಎಷ್ಟು ವಿಪತ್ತು ನಮಗೆ ತರ್ಬೋದು, ಆ ಬಗ್ಗೆ ಇನ್ನೂ ಅರ್ಥ ಆಗಿಲ್ಲ.
ಸರ್, ನಾನು ಚಿಕ್ಕವನಿರುವಾಗ ಒಂದು ನಾರ್ತ್ ಈಸ್ಟ್, ಈಶಾನ್ಯ ಭಾರತದ ನೀತಿ ಕಥೆಗಳು, ಅಲ್ಲಿಯ ಟ್ರೈಬ್ಸಿಂದು ಒಂದು ಪುಸ್ತಕ ಓದಿದ್ದೆ. ಅದರಲ್ಲಿ ಏನು ಅಂದರೆ, ಆ ಕತೆ ಏನು ಅಂದರೆ, ಒಂದು ಟ್ರೈಬಿನ ಜನಾಂಗ ಇನ್ನೊಂದು ಟ್ರೈಬನ್ನು ಕೊಲ್ಲುತ್ತೆ, ಈ ಟ್ರೈಬು ಅವ್ರ ಮೇಲೆ ಆಕ್ರಮಣ ಮಾಡಿ ಸೇಡ್ ತೀರಿಸ್ಕೊಳ್ಳುತ್ತೆ. ಕಡೆಗೆ ಆ ಮಕ್ಕಳ ಪುಸ್ತಕದಲ್ಲಿರೋ ಥರ ಒಂದು ನೀತಿ ಅಂತಲೂ ಇತ್ತಲ್ಲಿ. ನೀತಿ ಏನಂದರೆ ಕಣ್ಣಿಗೆ ಕಣ್ಣು, ಕೈಗೆ ಕೈ, ಕೊಲೆಗೆ ಕೊಲೆ ಅನ್ನೋದು. ನನಗೆ ಅವಾಗ ವಿಚಿತ್ರ ಅಂತಲೂ ಅನಿಸಿತ್ತು, ಇದು ಒಂದು ನೀತಿ ಆಗ್ಲಿಕ್ಕೆ ಸಾಧ್ಯ ಅಂತ. ಮತ್ತು ಹಾಗೆ ನಂಗೆ ಒಬ್ಬರು X I A S officer ಒಬ್ಬರು ರಾಘವೇಂದ್ರ ರಾವ್ ಅಂತ ಅಸ್ಸಾಮಲ್ಲಿ ಡಿ ಸಿ ಆಗಿದ್ದವರು. ಅವರು ಅಲ್ಲಿಯ ಮುಖ್ಯಮಂತ್ರಿಗಳ ಜೊತೆ ಕೆಲಸ ಮಾಡ್ತಾ ತಮ್ಮ ಅನುಭವಗಳನ್ನೆಲ್ಲ ಹೇಳ್ತಾ, ಎಷ್ಟು ಸರಳವಾದ ಸಮಾನತೆಯ ಜನ ಅವರು, ಒಬ್ಬ ಸೀನಿಯರ್ ಮಿನಿಸ್ಟರ್ ತಮ್ಮ ಡ್ರೈವರನ್ನ ಎಷ್ಟು ಪ್ರೀತಿಯಿಂದ ಟ್ರೀಟ್ ಮಾಡ್ತಿದ್ದ ಅಂತೆಲ್ಲ ಆ ಕಥೆಗಳನ್ನ ಹೇಳಿದ್ ಕೇಳಿದೆ. ಈ ಥರ ಒಂದು ಅಲ್ಲಿಯ ಸಮಾಜ ತುಂಬ ಸಮಾನತೆಯ ಸಹಜವಾದ ಸಮಾಜ ಅಲ್ಲಿಯ ಟ್ರೈಬ್ಗಳು ಅಂತ ನಾನು ಬೇರೆ ಬೇರೆ ಕಡೆ ಓದಿದ್ದೆ. ಇಂಥ ಪರಿಸ್ಥಿತಿಯಲ್ಲಿ ಈಗ ನಾರ್ತ್ ಈಸ್ಟಲ್ಲಿ ಇರೋಮ್ ಶರ್ಮಿಳಾ ಅವರ ಪ್ರತಿಭಟನೆ, ಅಲ್ಲಿ ಸೈನ್ಯದ ಮೂಗು ತೂರಿಸುವಿಕೆ ಅಥವಾ ಕೇಂದ್ರ ಸರ್ಕಾರದ ಅಥವಾ ಸ ಒಟ್ಟಾರೆ ಸ್ಟೇಟ್ನ ಸ್ಟೇಟ್ ಅಲ್ಲಿಯ ಜನರನ್ನ ಹಿಡಿತದಲ್ಲಿ ಇಟ್ಕೊಳ್ಳೋದು, ಈ ಒಂದು ಸಮಸ್ಯೆ ಯಾಕೆ ಅಲ್ಲಿ ಉದ್ಭವ ಆಯಿತು ಅಥವಾ ಹೇಗೆ ಬೆಳೀತಾ ಹೋಯಿತು? ನೀವಲ್ಲಿ ಸುಮಾರು ನಲವತ್ತು ವರ್ಷಗಳ ಕಾಲ ಇದ್ರಿ, ಅದು ಅಲ್ಲಿಯ ಈ ಒಟ್ಟಾರೆ ಸಮಸ್ಯೆಗಳ ಬಗ್ಗೆ ನಮ್ಗೆ ಹೇಳಲಿಕ್ಕಾಗತ್ತಾ?
ನೋ, that ಸಮಾನತೆ ಅಲ್ಲೇ ಇದೆ ಅನ್ನೋದು ಅದೇ ಸ್ವಲ್ಪ ಪ್ರಾಬ್ಲಮ್ಯಾಟಿಕ್ ಆಗುತ್ತೆ. ಒಂದು ಕಾಲದಲ್ಲಿ ಇದಿರ್ಬೋದು, ಒಂದು ಕಾಲದಲ್ಲಿ it was so called tribal society. ಒಂದು ಸತಿ ಕ್ಯಾಪಿಟಲಿಸಮ್ ಅಂದಮೇಲೆ, when you get capital, when you get accumulation and when classes are formed, ಆವಾಗ ಇದೆಲ್ಲ ಹಾಳಾಗುತ್ತೆ. ಹಾಳಾಗುತ್ತೆ ಅನ್ನೋದು ತಪ್ಪಿರ್ಬೋದು ಒಂದು ಸತಿ, ಪ್ರಾಬ್ಲಿ ಇನ್ಎವಿಟಬಲ್. Because ಎಷ್ಟು ವರ್ಷ ನೀವು ಅದೇ ರೀತಿ ಒಂಥರ ಇಡಿಲಿಕ್ ಪಾಸ್ಟ್ ಇರೋದಕ್ಕೆ ಸಾಧ್ಯ? ಸಾಧ್ಯವಿಲ್ಲ ಅದು. ನಾವೆಲ್ಲ ಮುಂಚೆ ಮುಂದೆ ಮುಂಬರ್ತೀವಿ, ನಾವೆಲ್ಲ ಒಳ್ಳೆ ಅಮೆರಿಕಾಗೆ ಎಲ್ಲ ಹೋಗಿ ಒಳ್ಳೆ ಅಡ್ವಾನ್ಸ್ ಎಜುಕೇಷನ್ ತಗೊಳ್ತೀವಿ, we become experts in I T and everything. Like ಕೆಲವರು ಬರೀತಾರೆ, ಇವಾಗ ಕಾಲಮ್ ಬರೀತಾರೆ ನಮ್ಮ ಫ್ರೆಂಡ್ ಒಬ್ಬರು, ಯಂತ್ರಗಳನ್ನು ಕಳಚಿ ಅಂತ. How is it possible? You cannot dispense with machines. I don't agree with that. ಇಲ್ಲ, ಯುಟೋಪಿಯನ್ ವಿಷನ್ ಇದು. ಹೇಗೆ ಸಾಧ್ಯ ಅದು? Human society is bound to be ಏನು stratified in classes, otherwise will stagnant. ಆ through that struggle you have to advance. ಅದನ್ನು ಬಿಟ್ಬಿಟ್ಟು ಬೇರೆ ರಸ್ತೆ ಹೋಗ್ತೀವಿ ಅಂತ ಸಾಧ್ಯವಿಲ್ಲ ಅದು ನನ್ನ ಪ್ರಕಾರ. ಇರೋಮ್ ಶರ್ಮಿಳಾ, what happened Irom Sharmila? You know, she became a hero, heroine or whatever it is, outside Manipur.
ಅಲ್ಲೇ they are not taken in. ಯಾಕೆಂದ್ರೆ ಅವ್ರಿಗೆ ಗೊತ್ತಿತ್ತು the issues much more complex than one lady sitting. ಅವ್ರು ಭಾಳ ತ ಅನ್ಯಾಯ ಮಾಡೋದವರು. I was there in Malum, I know the place, I been there. ಸುಮ್ಮನೆ ಯಾರೋ ಪಾಪ ಅವ್ರು ಬಸ್ಸು ಬಸ್ಸಿಗೆ ಕಾಯ್ತಾಯಿದ್ರು. ಅಲ್ಲಿ ಹೋಗ್ಬಿಟ್ಟು they shot them people ಏನೋ thinking that they were insurgents or whatever it is. And ಒಂದು ಘಟನೆ ಆಗಿತ್ತು ಅಲ್ಲಿ, ಯಾವುದೊಂದು ಘಟನೆ ಆಗಿತ್ತು. ಅದನ್ನು ಪ್ರೊಟೆಸ್ಟ್ ಮಾಡೋದು, ಕರೆಕ್ಟ್ ಪ್ರೊಟೆಸ್ಟ್ ಮಾಡಿದ್ರು. She highlighted it very good, fasted. But then ಆಕಿ ತನ್ನ ಒಂದು ಇಮೇಜ್ ಆಯ್ತಲ್ಲ, ಅದಕ್ಕೆ ಅವಳೇ ಒಂಥರ ವಿಕ್ಟಿಮ್ ಆಗೋಗ್ಬಿಟ್ಲು. ಅವಳಿಗೆ ತಪ್ಪಿಸ್ಕೊಳ್ಳೋಕೆ ಸಾಧ್ಯವಿಲ್ಲ. ಒಂದ್ಸತಿ she tried in a subtle way to escape by getting that Desmond Coutinho or somebody you know to fall in love with him and whatever it is. ಸಾಧ್ಯವಾಗಲ್ಲ ಆಕೆಗೆ. So ultimately she made it sensible decision. She knew that ಈ ರೀತಿ ಕೊಡ್ತಾ ನಾನು ಸತ್ತೋಗ್ತೀನಿ ಅಷ್ಟೇ. ನನ್ನ ಹೆಸರು ಹೇಳ್ಕೊಂಡು ಭಾಳ ಜನ they enjoyed, they made the political changes took place in Manipur on this issue. But ಆಕೆಗೇನಾಗಿಲ್ಲ. And she knew that AFSPA cannot be just live like that. ಅದೊಂದು ಪ್ರೋಸೆಸ್ ಇದೆ, ಅದು ಏನು ಮಾಡೋದಕ್ಕಾಗುತ್ತೆ? And then ultimately she never got any votes. ಏನಾಯ್ತು ಅವಳಿಗೆ? Such a pathetic thing. Now she has gone to Kerala to do meditate. You know, it's really a very sad story. I feel very sorry for her. In a sense, she was very naive, and also she was misled, misled by, um, misled antalla, because she is also very intelligent. ಆಕೆ ಒಂಥರ ಅನ್ಕೊಂಬಿಟ್ಲು that I have become an icon ನಾವು. ಸಾಧ್ಯವೇ ಇಲ್ಲ ಅದು. Nobody is an icon. And ultimately ಓಟೇ ಕೊಡಲ್ಲ ಅವಳಿಗೆ. But she got less than what NOTA got. None of the above, ಅದಕ್ಕಿಂತ ಕಮ್ಮಿ ಬಂತು ಪಾಪ. Manipur problems are so acute. ಎಲ್ಲರಿಗೂ ಗೊತ್ತು ಮಣಿಪುರ್ ಪ್ರಾಬ್ಲಮ್ಸ್ ಏನು ಅಂತ. ಏನೋ ಏನೋ ಮಿಸ್ಟ್ರಿ ಅಬೌಟ್ that. ಉಪವಾಸ ಮಾಡ್ಕೊಂಡ್ಬಿಟ್ಟು ಮೂಗಲ್ ತಗೊಂಡು surviving and then I become a symbol and ಒಂಥರ ಏನೋ photo opportunity for all this bastard from Delhi who come and take pictures. That's all. Somebody wrote a book about her from Delhi. She made money. She got her own five minutes of fame. ಇವಾಗೆಲ್ಲ ಎಷ್ಟು ಐದು ನಿಮಿಷ five minutes of fame, everybody wants it, that's all. After that discard, ಮುಗೀತು. What about the issues there? Manipur is in such a crisis. ಇವಾಗ this wretched government that has come, B J P, so-called B J P government, it will not last long. No. The fundamental issue in Manipur is that ಅವರ ಪ್ರಕಾರ ನಾವು ಇಂಡಿಪೆಂಡೆಂಟ್ ರಾಜ್ಯ ಆಗಿದ್ವಿ at the time of independence. ಆಗ ನಮ್ಮ ನಮ್ಮ ಕನ್ ಅಲ್ಲಿ ನಮ್ಮದು ಕಾನ್ಸ್ಟಿಟ್ಯೂಷನ್ ಇತ್ತು. Manipur had a constitution of its own before India got its constitution. Okay, ಅದನ್ನು ಇಗ್ನೋರ್ ಮಾಡಿ Suddenly, you know, the Raja of Manipur, Maharaja of Manipur and Maharaja of Tripura, both of them were virtually kidnapped and taken to Shillong. And there is V P Menon's uh, emissaries. Anyway, ಆಗಿನ ಕಾಲದಲ್ಲಿ in nineteen forty six, forty nine, forty eight, forty nine ಹೇಳ್ತಾ ಇದ್ದೀನಿ ನಾನು, forty seven, forty forty six, forty forty seven, before independence. So they wanted to integrate this various states. ಈ ಕಡೆ ಹೈದರಾಬಾದ್ ಇದೆ, ಈ ಕಡೆ ಕಾಶ್ಮೀರ್ ಇದೆ, ಈ ಕಡೆ ಬೇರೆ ಇಂಪಾರ್ಟೆಂಟ್ ಅದರ್ ಸ್ಟೇಟ್ಸ್ ಇದೆ, Travancore is getting problems. ಏನು ಸಣ್ಣ ರಾಜ್ಯ, so get them out, ಏನೋ ರೀ. So they virtually made them force to sign the on the dotted line Maharaja. So ಆ ಒಂದು ರಿಸೆಂಟ್ಮೆಂಟ್ ಇದೆ ಇವಾಗ, because ನಮ್ಮದೊಂದು ಕಾನ್ಸ್ಟಿಟ್ಯೂಷನ್ ಇತ್ತು ಅವಾಗ. ಅದೊಂದು. ಆಮೇಲೆ then Manipur the problem of course is there is the hills and the plains. There are the, you know, the area of Manipur, very small state. You know, one third or less than one third of the state, state area, more than two thirds of the people live there. The so-called non-tribals. The tribals who are a minority, divided into about half a dozen different tribes, uh, they live in uh, two-thirds of the region. The space they have is more than two-thirds. So ಆ ಡಿಸ್ಕನೆಕ್ಟ್ ಇದೆಯಲ್ಲ, ಅದು ಹೇಗೆ ಸಾಲ್ವ್ ಮಾಡೋದು? And then Naga problem came, because Nagas is a very important type of Manipur. They had their own struggle for independent Nagaland. So there are many, many things in Manipur. So no quick solutions. ಅದು ಏನೋ democratic solution is possible, but India itself is lacking in democratic values. ಏನು ಅಲ್ಲಿ ನಮ್ಮ ಬಿ ಜೆ ಪಿ ಹೋಗಿದ್ದಾರೆ ಇವಾಗ, so called nationalist national party, represent all India sentiment and so on. In fact, the whole of North East is gradually ಕಬಳಿಸ್ತಾ ಇದ್ದಾರೆ. But it doesn't make any difference. Because they know whether it is Congress, see, our they are more sensible. They don't think of B J P as a communal party. According to them, everybody is communal in India. ಸಮಾಧಾನ ಏನೋ ಗೊತ್ತಿಲ್ಲ ನನಗೆ, ಬಟ್ ಏನು ಇದು, Sharmila's was a very pathetic display of ಅವರ ಅವರ ಹೆಲ್ಪ್ಲೆಸ್ನೆಸ್. ನಾವು ಏನು ನಾವು ಏನು ಇಲ್ಲಿ ನಾವು ಯಾವ ರೀತಿ ಕೂಡ ಏನು ಸಾಧ್ಯವಿಲ್ಲ ನಾವು ಏನು ಮಾಡೋದಕ್ಕೆ. ಇಂಡಿಯಾ ಸಚ್ ಇಷ್ಟು ದೊಡ್ಡ ಕಂಟ್ರಿ, ಇಷ್ಟು ಕಾಂಪ್ಲೆಕ್ಸ್ ಸೊಸೈಟಿ, ಇಷ್ಟು ಅಡ್ವಾನ್ಸ್ ನಮಗಿಂತ, ಇಷ್ಟು ಕೆಪಾಸಿಟಿ ಇದೆ ಅವ್ರಿಗೆ, ಆರ್ಮ್ ಸ್ಟ್ರೆಂತ್ ಇದೆ, ಇಕನಾಮಿಕ್ ಸ್ಟ್ರೆಂತ್ ಇದೆ, ಲೆಜಿಸ್ಲೇಟಿವ್ ಸ್ಟ್ರೆಂತ್ ಇದೆ, ಕಾನ್ಸ್ಟಿಟ್ಯೂಷನ್ is there. ನಾವೇನು ಮಾಡೋದಕ್ಕಾಗುತ್ತೆ ಇಲ್ಲಿ? We are marginal country. ಎಲ್ಲ ಆ ಕಡೆ ಎಲ್ಲ ನಾಲ್ಕು ಕಡೆನೂ ಫಾರಿನ್ ಕಂಟ್ರೀಸ್, ಈ ಕಡೆ ಎಲ್ಲ ಬರ್ಮಾ, ಈ ಕಡೆ Nagaland, which is again trying to occupy, ಕಬಳಿಸೋಕೆ ಪ್ರಯತ್ನ ಮಾಡ್ತಾ ಇದ್ರು ಅವರು. But Nagaland is its own contradiction with India, but they have not been come together and make a common cause, Nagas and Manipuri against India. ಸಾಧ್ಯ ಆಗಿಲ್ಲ ಅದು. ಅವ್ರ ಕಾಂಟ್ರಡಿಕ್ಷನ್ ಇನ್ನೂ ಜಾಸ್ತಿ.
ಸೊ ಇದು ಏನೋ ನಾವೆಲ್ಲ ಅಂದ್ಕೊಳ್ತೀವಿ, ಯಾಕೆ ಇವರೆಲ್ಲ ಇಷ್ಟು ಕಷ್ಟಪಟ್ಟಿದ್ದಾರೆ, ಇಷ್ಟು come together and fight India ಅಂತ ಹೇಳ್ತಾರೆ ಭಾಳ ಜನ ನನಗೆ. ಅಷ್ಟು ಸುಲಭ ಅಲ್ಲ ಅದು.
ಇದು ಈ ಆಧುನಿಕತೆ ಮತ್ತು ಇಂಗ್ಲೀಷ್ ಭಾಷೆಯ ಸಾಹಿತ್ಯ ಅಥವಾ ಇತರೆ ಭಾಷೆಯ ಸಾಹಿತ್ಯದಿಂದ ನಾವು ನಮ್ಮ ತಿಳುವಳಿಕೆ ಹೆಚ್ಚಾಗು ಹೆಚ್ಚಾಗುತ್ತೆ, ನಾವಿನ್ನೂ ಸಭ್ಯರಾಗಿ ಒಳ್ಳೆಯವರಾಗಿ ತಿಳುವಳಿಕಸ್ಥರಾಗಿ ಬೆಳಿತೀವಿ ಅಂತ ಅಂದ್ಕೊಂಡಿದ್ವಿ. ಆದರೆ ಇತ್ತೀಚಿನ ದಿನಗಳಲ್ಲಿ ಬರಿ ಬರಿತಾ ಇರೋರು ಕೆಲವೊಬ್ಬರೆಲ್ಲ ತುಂಬ ಚೀಪಾಗಿ ಬರಿತಾ ಇರೋ ಉದಾಹರಣೆಗಳಿದೆ. ಹೇಗಂದರೆ, ಕೆಲವು ವರ್ಷಗಳಿಂದ ಒಬ್ಬ ಹಿರಿಯ ಅಧಿಕಾರಿ ಒಬ್ಬರು ತೀರ್ ಹೋದರು, ಅವರ ಹೆಂಡತಿ ಆ ಬಳಿಕ ಯು ಎಸ್ ಸಿಗೆ ಹೋಗಿ ಸೆಟ್ಲ್ ಆದ್ರಂತೆ. ಇವೆಲ್ಲ ಕೈಂಡ್ ಆಫ್ ಗಾಸಿಪ್ಸ್, ಆದರೆ ಸತ್ಯನೂ ಇರುತ್ತೆ. ಅವ್ರ ಬಗ್ಗೆ ಬರಿತಾ ಒಬ್ಬ ತುಂಬ ಚೀಪಾಗಿ ಅವರು ಇಲ್ಲೇ ಇರಬೇಕಿತ್ತೇನೋ ಹತ್ಕೋತ ಗಂಡನ ಸಾವಿಗೆ ಅನ್ನೋ ಥರ ಬರೆದ್ರು. ಹಾಂ ಹೌದು, he he was he was of certain ideology and damn famous guy. ಈ ಥರದ ಒಂದು ಮೀಡಿಯಾದ ಬರವಣಿಗೆ ಹಾಗೂ ಬರವ ಸಾಹಿತ್ಯವೇ ಸೃಷ್ಟಿಯಾಗ್ತಾ ಇದೆ. ಅಂದ್ರೆ ಈ ಆಧುನಿಕತೆ, ಹೊಸ ಓದು, ತಿಳುವಳಿಕೆ ಎಲ್ಲ ಯಾವ ಒಂದು ನಿಜವಾದ್ದನ್ನ ಬೆಳೆಸ್ತಾ ಇಲ್ಲ. ಯಾಕೆ ಹೀಗಾಗುತ್ತೆ?
No, it is a great threat and I have no doubt. ನಮಗೆ ಹಿಂದುತ್ವ ಏನಾಗ್ತಾ ಇದೆ ಇಲ್ಲಿ, ಕನ್ಸಾಲಿಡೇಟ್ ಮಾಡ್ತಾ ಇಲ್ಲ. ಇದು ಇಷ್ಟು ವಿಪತ್ತು ನಮಗಿದೆ. ಇದು ಎಂಥ ವಿಪತ್ತು ಯಾಕಂದರೆ ನಮ್ಮ ಸೊಸೈಟಿ ಇಷ್ಟು ಫ್ರ್ಯಾಕ್ಚರ್ ಆಗಿ ಇನ್ನೂ ಕಂಟಿನ್ಯೂ ಆ್ಯಂಟಿಮನಿಸಮ್ ಇಷ್ಟು ಸ್ಟ್ರಾಂಗ್ ಆಗ್ತಾ ಇದ್ದರೆ ಅದು ಸಾಧ್ಯವಿಲ್ಲ. It can't, social harmony ಇಲ್ಲದೆ ಬದುಕೋ ಭಾಳ ಕಷ್ಟ. ನೀವು ಪೇಟೆಗೆ ಹೋದಾಗ if you have to look both sides, and especially if a huge minority, twenty percent or twenty five percent minority, you that feels always alienated, threatened. How can you have social harmony in the rest of the society? ಸಾಧ್ಯವಿಲ್ಲ ಅದು. So it is only, it is for the sake of the majority itself that you have to ensure that this substantial minority will not feel alienated. ನಮ್ಮ ಒಳ್ಳೇದಕ್ಕೆ, more than their own welfare, ನಮ್ಮ ಒಳ್ಳೇದಕ್ಕೆ ಬೇಕು ಅವರು. ಅವರು ಒಳ್ಳೆ, ಅವರು ಸಂತುಷ್ಟವಾಗಿರಬೇಕು. At least they should not feel that they have no place in this country. You ಪಿನಲ್ಲಿ ಆ ರೀತಿ ಬರ್ತಾ ಇದೆ ಇವಾಗ. ಈ after S N R comes, no, they bound to be a feeling that look, we no, in fact there was a write up in some Scroll ಅಂತ ಒಂದು ಬರುತ್ತೆ, ಅದು ನೋಡಿದೆ. ಒಬ್ಬ ಸ್ಲೈಟ್ಲಿ ಆ ಥರ ಡೆಸ್ಪರೇಟಾಗಿ ಆರ್ಗ್ಯೂ ಮಾಡ್ತಾರೆ ಅವರು, ರೈಟರು, ಜ್ಞಾಪಕ ಇಲ್ಲ ಯಾರು ಬರೆದವರು. Maybe we should stop taking part in politics at all. ಬಿಟ್ಬಿಡ್ಬೇಕು ನಾವು, ವೋಟ್ ಮಾಡ್ಕೊಡು ನಾವು, ನೀವು ಮಾಡ್ಕೊಳ್ಳಿ. Let hand over the country to Hindutva Hindutva forces, at least then we'll be able to live in peace ಅಂತ. ಅದು it's a despair, voice of despair. ಅದು ಹತಾಶರಾಗಿ ಬ- ರೀತಿ ಬರೆದಿದ್ದಾರೆ, ಸಾಧ್ಯವಿಲ್ಲ ಅದು. ಒಬ್ಬ ಮಾಡಿದ್ರು ಅದು ಹೋಲ್ ಸಮಾಜ ಕೆನಾಟ್ ಐಸೋಲೇಟ್ it self. ಬಿಟ್ಬಿಟ್ಟು ನಾವೇನು, ನಾವು we don't belong here, ನಾವು ಪಾಡ್ ನಾವು ಇರ್ತೀವಿ ಹಾಗೆ ಅಂತ ಸಾಧ್ಯವೇ ಇಲ್ಲ ಅದು.
ಆ ಅಪಾಯ ಇದೆಯಲ್ಲ, ಅಪಾಯ ನಮ್ಗೆ ಇನ್ನೂ ಅರ್ಥವಾಗಿಲ್ಲ ಅದು. ಯಾಕಂದರೆ ಜಸ್ಟ್ ನಮ್ಮ ಪ್ರೈಮ್ ಮಿನಿಸ್ಟರ್ ಸಾಹೇಬರು ಅವ್ರಿಗೆ ಇಂಥ ಒಂದು he has such magnetic ways of conducting himself, ಒಂಥರ ಅದು railroading over every other kind of view. ಅದು ಒಂಥರ very reassuring for the average Hindu mind. U P results a good example. Namami Gange, ನೀವು ಅದು ಏನು ನಾಟಕ ಮಾಡಿಬಿಟ್ರು ಅವರು ಅವತ್ತು before he filed his nomination. ಇವಾಗ ಸೇಮ್ ಥಿಂಗ್ ಅಸ್ಸಾಂನಲ್ಲಿ ಇವಾಗ ನಮ್ಮ ಬ್ರಹ್ಮಪುತ್ರ ಅಂತ ಮಾಡ್ತಾ ಇದ್ದಾರೆ. I'm sure it will start something Namami Namami Kaveri ಅಂತ ಮುಂದಿನ ಎಲೆಕ್ಷನ್ ಬಂದಾಗ ಎಲ್ಲಿ ತಲಕಾವೇರಿ ಹೋಗ್ಬಿಟ್ಟೆಲ್ಲ ನಮಾಮಿ ಕಾವೇರಿ ಅಂತ ಶುರು ಮಾಡ್ತಾರೆ ಇಲ್ಲಿ. It's emotional issue. At least they create manufacture emotions. ಅಂದರೆ ತಮಿಳು ತಮಿಳು ಯುದ್ಧ ಮಾಡುವಾಗ ನಮಾಮಿ ಕಾವೇರಿ ಅಂದರೆ ಬೇಸಿಕ್ ನಮ್ಮಲ್ಲಿ ಇಮ್ಮಿಡಿಯೇಟ್ಲಿ ನಮ್ಮ ಕಾಂಟೆಕ್ಸ್ಟ್ ಆಗುತ್ತೆ, ತಮಿಳ್ನಾಡಿಗೆ ನೀರು ಕೊಡೋಲ್ಲ, ನಮ್ಮಲ್ಲೇ ನೀರಿಲ್ಲ ಹಾಗೆ ಅಂತ. ಸೊ ಇದೆಲ್ಲ ಒಂದು ರೀತಿ ತಳಮಳ ಇನ್ನೂ ಜಾಸ್ತಿ ಆಗುತ್ತೆ, ನನ್ನ ಪ್ರಕಾರ ಸಿಕ್ಕಾಪಟ್ಟೆ ತಳಮಳ ಆಗುತ್ತೆ. Not ತಳಮಳ which results in something creative. ತಳಮಳ ಆಗುತ್ತೆ, ತಳಮಳ ಆದಮೇಲೆ ಒಂದು ರೀತಿ ಏನೋ ವಿಕ್ಷೋಭ ಇರುತ್ತೆ, ಅದು it lead some kind of a creative expression of that disturbance and anger. ಅದೇ ರೀತಿ ಇಲ್ಲ, it might be leading to very destructive. ನನ್ನ ಭಯ ಅದು. ಅದು ಹೇಗಾಗುತ್ತೋ ಗೊತ್ತಿಲ್ಲ. ನಾನು is my time is up, but for you people you have to think of it.